ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಫ್ರೆಂಡ್ಸ್, ನಿಮಗೆ ಒಂದಲ್ಲ ಒಂದು ಬಾರಿ ಟೆಸ್ಲಾ ಕಂಪನಿ ಕಾರುಗಳು ಭಾರತಕ್ಕೆ ಯಾಕೆ ಬರ್ತಾ ಇಲ್ಲ ಅನ್ನೋ ಸಂದೇಹ ಬಂದೇ ಇರುತ್ತೆ. ಇದಕ್ಕೆ ಕಾರಣ ಏನು ಗೊತ್ತಾ? ಹಾಗೂ ಸೀಟ್ ಬೆಲ್ಟ್ ಧರಿಸದೆ ಕಾರ್ ಚಲಾಯಿಸಿದ್ರೆ ದಂಡ ಬೀಳುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ಸರ್ವೇ ಸಾಮಾನ್ಯ ಸಂಗತಿ. ಆದರೆ ಸೀಟ್ ಬೆಲ್ಟ್ ಹಾಕಿದ್ರೇನೆ ದಂಡ ವಿಧಿಸುವ ವಿಚಿತ್ರ ದೇಶದ ಬಗ್ಗೆ ನೀವು ಕೇಳಿದ್ದೀರಾ? ಮತ್ತು diamond one of the hardest thing in the world ಅಂತ ಹೇಳ್ತಾರೆ. ಆದರೆ ಈ ಡೈಮಂಡನ್ನು ಸುತ್ತಿಗೆಯಿಂದ ಜಜ್ಜಿದ್ರೆ ಯಾಕೆ ಒಡೆದು ಹೋಗುತ್ತೆ ಗೊತ್ತಾ? ಹಾಗೂ ಚಲನಚಿತ್ರ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದ ನಟ ನಟಿಯರಿಗೆ ಆಸ್ಕರ್ ಅವಾರ್ಡ್ ಕೊಡಲಾಗುತ್ತೆ. ಆದರೆ ಈ ಅವಾರ್ಡ್ ಜೊತೆಗೆ ಎಷ್ಟು ಪ್ರೈಸ್ ಮನಿ ಕೊಡ್ತಾರೆ ಗೊತ್ತಾ? ಅಷ್ಟೇ ಅಲ್ಲದೆ ಆಫ್ರಿಕಾದ ನಬಿಯಾ ಬುಡಕಟ್ಟು ಜನರ ಕಾಲು ಆಸ್ಟ್ರಿಚ್ ಪಕ್ಷಿಗಳಂತೆ ಇರುವುದಕ್ಕೆ ಕಾರಣ ಏನು ಗೊತ್ತಾ? ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳ್ತಾ ಹೋಗೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಮೇಲೆ ಹಿಟ್ ಮಾಡಬೇಕಾಗಿ ವಿನಂತಿ. Tesla cars in India. Friends, ಕಳೆದ 5 ವರ್ಷಗಳಿಂದ ವಿಶ್ವದ ಶ್ರೀಮಂತ ವ್ಯಕ್ತಿಯಾಗಿರುವ ಎಲಾನ್ ಮಸ್ಕ್ ತಯಾರಿಸುವ ಟೆಸ್ಲಾ ಕಾರ್ಗಳು ಭಾರತಕ್ಕೆ ಬರಲಿವೆ ಅನ್ನೋ ಮಾಹಿತಿ ಇದೆ. ಆದರೆ ಇದುವರೆಗೂ ಸಹ ಟೆಸ್ಲಾ ಕಾರ್ಸ್ ಭಾರತಕ್ಕೆ ಬಂದಿಲ್ಲ. ಇದಕ್ಕೆ ಮುಖ್ಯ ಕಾರಣ ಭಾರತದಲ್ಲಿರೋ ಟ್ಯಾಕ್ಸ್ ನೀತಿ. ಹೌದು ಫ್ರೆಂಡ್ಸ್, ಭಾರತ ಸರ್ಕಾರ ತೆರಿಗೆ ನಿಯಮದ ಪ್ರಕಾರ ಟೆಸ್ಲಾ ಕಾರ್ಸ್ ಭಾರತಕ್ಕೆ ಬರಬೇಕಂದ್ರೆ 60% ಇಂಪೋರ್ಟ್ ಟ್ಯಾಕ್ಸ್ ಅನ್ನು ನೀಡಬೇಕಂತೆ. ಆದರೆ ಇದಕ್ಕೆ ಎಲಾನ್ ಮಸ್ಕ್ ಒಪ್ಪಿಕೊಳ್ಳೋದಿಲ್ಲ. ಇದಾದ 2 ವರ್ಷದ ನಂತರ ಅಂದರೆ 2021ರಲ್ಲಿ ಎಲಾನ್ ಮಸ್ಕ್ ಭಾರತ ಸರ್ಕಾರಕ್ಕೆ ಟ್ಯಾಕ್ಸ್ ಕಡಿಮೆ ಮಾಡಿ ಅಂತ ಪತ್ರ ಬರೀತಾರೆ. ಆಗ ಸರ್ಕಾರ 60% ಇರೋ ಟ್ಯಾಕ್ಸ್ ಅನ್ನ 30%ಗೆ ಕಡಿಮೆ ಮಾಡ್ತೀವಿ, ಆದರೆ ಟೆಸ್ಲಾ ಕಾರ್ಸ್ ನಮ್ಮ ದೇಶದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಬೇಕು ಅಂತ ರಿಪ್ಲೈ ಕೊಡುತ್ತೆ. ಇದಕ್ಕೆ ಎಲಾನ್ ಮಸ್ಕ್ ಮೊದಲು ಕೆಲವು ಕಾರುಗಳನ್ನು ಭಾರತದಲ್ಲಿ ಮಾರಾಟ ಮಾಡಿ ಆಗ ಅವುಗಳ ಸೆಲ್ಲಿಂಗ್ ಕಂಡೀಷನ್ ಅನ್ನು ನೋಡಿ ನೀವು ಹೇಳಿದಂತೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇದುವರೆಗೂ ಸಹ ಎಲಾನ್ ಮಸ್ಕ್ ಭಾರತಕ್ಕೆ ಟೆಸ್ಲಾ ಕಾರ್ಸ್ ಅನ್ನು ಮಾರಾಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಲ್ಲ. Diamond hardest test. Friends, diamond ಒಂದು ಜಗತ್ತಿನಲ್ಲಿ ಅತಿ ಹಾರ್ಡೆಸ್ಟ್ ಥಿಂಗ್ ಅಂತ ನಾವೆಲ್ಲ ನಮ್ಮ ಶಾಲಾ ಹಾಗೂ ಕಾಲೇಜು ಹಂತಗಳಲ್ಲಿ ಅಧ್ಯಯನ ಮಾಡಿದ್ದೇವೆ. ಅದೇ ರೀತಿ ನಾವು ಸುತ್ತಿಗೆಯಿಂದ ಡೈಮಂಡನ್ನು ಜಜ್ಜಿದ್ರೆ ಅದು ಬ್ರೇಕ್ ಆಗುತ್ತಾ ಇಲ್ವಾ ಅಂತ ನಾವು ನಿಮ್ಮನ್ನು ಕೇಳಿದರೆ ನಿಮ್ಮಲ್ಲಿ 90% ಜನ ಡೈಮಂಡ್ ಬ್ರೇಕ್ ಆಗಲ್ಲ ಅಂತಲೇ ಹೇಳ್ತೀರಾ. ಆದರೆ ನಿಮ್ಮ ಈ ಉತ್ತರ 100ಕ್ಕೆ 100 ತಪ್ಪು ಅಂದರೆ ನೀವು ನಂಬಲೇಬೇಕು. ಹೌದು ಫ್ರೆಂಡ್ಸ್, ಅಸಲು ಡೈಮಂಡನ್ನು ಸುತ್ತಿಗೆಯಿಂದ ಹೊಡೆದ್ರೆ ಅದು ಖಂಡಿತ ಒಡೆದು ಹೋಗುತ್ತೆ. ಯಾಕಂದರೆ ವಜ್ರ ಒಂದು hardest thing, not a strongest thing. ಈ ಹಾರ್ಡೆಸ್ಟ್ ಪದಕ್ಕೂ ಸ್ಟ್ರಾಂಗೆಸ್ಟ್ ಅರ್ಥಕ್ಕೂ ಅಜಗಂಜಾತರ ವ್ಯತ್ಯಾಸ ಇದೆ. ಹಾರ್ಡ್ನೆಸ್ ಅಂದರೆ ಸ್ಕ್ರ್ಯಾಚ್ ರೆಸಿಸ್ಟೆನ್ಸ್ ಅಂತ ಅರ್ಥ. ಅಂದರೆ ವಜ್ರವನ್ನು ಯಾವುದಾದ್ರೂ ಮೆಟಲ್ಗೆ ಉಜ್ಜಿದ್ರೆ ಆ ಮೆಟಲ್ಗೆ ಸ್ಕ್ರ್ಯಾಚಸ್ ಆಗುತ್ತೆ ವಿನಃ ಆ ಡೈಮಂಡ್ಗೆ ಮಾತ್ರ ಕಿಂಚಿತ್ತೂ ಸ್ಕ್ರ್ಯಾಚಸ್ ಆಗೋದಿಲ್ಲ. ಅಷ್ಟೇ ಅಲ್ಲದೆ ಇದು ಹಾರ್ಡ್ನೆಸ್ ಥಿಂಗ್ ಆಗಿರೋದ್ರಿಂದ ಒಂದು ವಜ್ರವನ್ನು ಇನ್ನೊಂದು ವಜ್ರದಿಂದನೇ ಕಟ್ ಮಾಡಲಾಗುತ್ತೆ. ಆಸ್ಕರ್ ಅವಾರ್ಡ್. ಈ ಆಸ್ಕರ್ ಅವಾರ್ಡನ್ನು ಸಿನಿಮಾದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದವರಿಗೆ ಕೊಡ್ತಾರೆ. ಉದಾಹರಣೆಗೆ ಆಕ್ಟರ್ಸ್, ಡೈರೆಕ್ಟರ್ಸ್ ಮತ್ತು ಪ್ರೊಡ್ಯೂಸರ್ಸ್ಗಳಿಗೆ ಕೊಡಲಾಗುತ್ತೆ. ಪ್ರತಿ ವರ್ಷ 955 ಜನ ಈ ಆಸ್ಕರ್ ಅವಾರ್ಡ್ಗೆ ನಾಮಿನೇಟ್ ಆಗ್ತಾರೆ. ಇಷ್ಟು ಜನರಲ್ಲಿ ಬರೀ 50 ಜನರಿಗೆ ಮಾತ್ರ ಈ ಆಸ್ಕರ್ ಅವಾರ್ಡ್ ಸಿಗುತ್ತೆ. ಇನ್ನು ಉಳಿದ 905 ಜನರಿಗೆ $50,000 ಕ್ಯಾಶ್ ಮತ್ತು $1 ಲಕ್ಷ ಬೆಲೆ ಬಾಳೋ ಗಿಫ್ಟ್ ಅನ್ನು ಕೊಡ್ತಾರೆ. ಇವರಿಗೇನೆ ಇಷ್ಟೆಲ್ಲ ಕೊಟ್ಟರೆ ಇನ್ನು ಆಸ್ಕರ್ ಅವಾರ್ಡ್ ಗೆದ್ದವರಿಗೆ ಇದಕ್ಕಿಂತ ಹೆಚ್ಚಿಗೆ ಸಿಗುತ್ತೆ ಅಂತ ಅನ್ಸುತ್ತೆ ಅಲ್ವಾ? ಆದ್ರೆ ವಿಚಿತ್ರ ಅಂದ್ರೆ ಆಸ್ಕರ್ ಅವಾರ್ಡ್ ಗೆದ್ದವರಿಗೆ ಯಾವುದೇ ರೀತಿ ಕ್ಯಾಶ್ ಆಗಲಿ ಅಥವಾ ಯಾವುದೇ ಗಿಫ್ಟ್ಸ್ ಆಗಲಿ ಕೊಡೋದಿಲ್ಲ, ಬದಲಿಗೆ ಅವಾರ್ಡ್ ಮಾತ್ರವೇ ಕೊಡ್ತಾರೆ. Tax in Bhutan. Friends, ಸಾಮಾನ್ಯವಾಗಿ ಒಂದು ಶಾಲೆಯ ಒಂದೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡೋ ಎಲ್ಲ ವಿದ್ಯಾರ್ಥಿಗಳಿಂದ ಒಂದೇ ರೀತಿಯಲ್ಲಿ ಫೀಸನ್ನು ತೆಗೆದುಕೊಳ್ಳಲಾಗುತ್ತೆ. ಆದರೆ ಬಾಂಗ್ಲಾದೇಶದಲ್ಲಿ ಮಾತ್ರ ಹೀಗಲ್ಲ. ಅಲ್ಲಿನ ಸರ್ಕಾರದ ನಿಯಮದ ಪ್ರಕಾರ ಬಾಂಗ್ಲಾದೇಶದಲ್ಲಿರೋ ವಿದ್ಯಾರ್ಥಿಗಳು ತಾವು ಇಂಗ್ಲಿಷ್ ಮೀಡಿಯಮಲ್ಲಿ ಕಲಿಬೇಕಂದ್ರೆ ಇನ್ನು ಸರ್ಕಾರಕ್ಕೆ 15% VAT ಟ್ಯಾಕ್ಸನ್ನು ಕಟ್ಟಬೇಕಂತೆ. ಅಂದರೆ ಇಲ್ಲಿನ ವಿದ್ಯಾರ್ಥಿಗಳು ಸ್ಕೂಲ್ಗೆ ಕಟ್ಟೋ ಫೀಸ್ ಜೊತೆಗೆ 15% ಟ್ಯಾಕ್ಸನ್ನು ಸರ್ಕಾರಕ್ಕೆ ಕಟ್ಟಬೇಕು. ಉದಾಹರಣೆಗೆ ವರ್ಷಕ್ಕೆ 50,000 ಸ್ಕೂಲ್ ಫೀಸ್ ಇದ್ದರೆ ಅದನ್ನು ಬಿಟ್ಟು 7,500 ರೂಪಾಯಿ ಟ್ಯಾಕ್ಸ್ ನೀಡಬೇಕಂತೆ. ಈ ರೀತಿ ಟ್ಯಾಕ್ಸ್ ಬಗ್ಗೆ ಕೇಳೋದಕ್ಕೆ ವಿಚಿತ್ರ ಅನಿಸಿದ್ರು ಸಹ ಈ ರೀತಿ ಟ್ಯಾಕ್ಸ್ ನಿಜಕ್ಕೂ ಇದೆ. ಅಷ್ಟೇ ಅಲ್ಲದೆ 2017ರಲ್ಲಿ ಸೌತ್ ಕೊರಿಯಾ ದೇಶ ಕೂಡ ಇಂಥದ್ದೇ ಒಂದು ರೋಬೋಟ್ ಟ್ಯಾಕ್ಸ್ ಅನ್ನೋ ಟ್ಯಾಕ್ಸನ್ನು ಜಾರಿಗೆ ತಂದಿದೆ. ಈ ಟ್ಯಾಕ್ಸ್ನ ಪ್ರಕಾರ ಮನುಷ್ಯ ಮಾಡೋ ಕೆಲಸವನ್ನು ಮಷಿನ್ಸ್ ರಿಪ್ಲೇಸ್ ಮಾಡಿದರೆ ಅಂತಹ ಮಷಿನ್ಗಳ ಮೇಲೆ ಈ ಟ್ಯಾಕ್ಸನ್ನು ಹಾಕಲಾಗುತ್ತೆ. ಮನುಷ್ಯರೇ ಮಾಡ್ತಿದ್ದ ತುಂಬ ಕೆಲಸಗಳು ಈಗ ಆಟೋಮೇಷನ್ ಮಾಡ್ತಿವೆ. ಆದ್ದರಿಂದ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಆದ್ದರಿಂದ ಮಷಿನ್ ಓನರ್ಗಳ ಮೇಲೆ ರೋಬೋಟ್ ಟ್ಯಾಕ್ಸ್ ಹಾಕಿ ಅವುಗಳ ಬಳಕೆಯನ್ನು ಕಮ್ಮಿ ಮಾಡಲು ಸರ್ಕಾರ ಈ ರೀತಿ ಪ್ಲಾನ್ ಮಾಡಿದೆ. ಸೌತ್ ಕೊರಿಯಾ ಸರ್ಕಾರ ಮಾಡಿದ ಈ ರೀತಿ ಪ್ಲಾನ್ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ತಪ್ಪದೇ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Seat belt in Hampshire. Friends, ಭಾರತದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಸೀಟ್ ಬೆಲ್ಟ್ ಧರಿಸದೇನೆ ಕಾರು ಚಲಾಯಿಸುವುದು ಕಾನೂನು ಬಾಹಿರ ಮತ್ತು ಇದಕ್ಕೆ ಕಮ್ಮಿ ಅಂದರೂ ಸಹ 200 ರೂಪಾಯಿ ದಂಡ ವಿಧಿಸಲಾಗುತ್ತೆ. ಆದರೆ ನೀವು ಯಾವತ್ತಾದರೂ ಸೀಟ್ ಬೆಲ್ಟ್ ಹಾಕಿದ್ರೇನೆ ದಂಡ ವಿಧಿಸುವ ವಿಚಿತ್ರ ಪ್ಲೇಸ್ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಅಮೆರಿಕಾದಲ್ಲಿ ಕಂಡುಬರೋ ಹ್ಯಾಂಪಿಸ್ಪೈರ್ ಅನ್ನೋ ಪ್ರದೇಶದಲ್ಲಿ ವರ್ಷದ 365 ದಿನ ಸಹ ಫಾಗ್ ಬೀಳ್ತಾ ಇರುತ್ತೆ. ಇದರಿಂದ ಈ ಪ್ರದೇಶದ ರೋಡ್ಗಳ ಮೇಲೆ ವಾಹನ ಚಲಾಯಿಸಿದ್ರೆ ಮುಂದೆ ಬರೋ ವಾಹನಗಳು ಕಾಣಿಸುವುದಿಲ್ಲ. ಆದ್ರಿಂದ ಒಂದು ವೇಳೆ ಆಕ್ಸಿಡೆಂಟ್ ಆದ್ರೆ ಚಾಲಕರು ಡೋರ್ ತೆಗೆದು ಹೊರಗೆ ಹಾರೋದಕ್ಕೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ಈ ಪ್ಲೇಸ್ ಅಲ್ಲಿ ಸೀಟ್ ಬೆಲ್ಟ್ಗೆ ನಿರ್ಬಂಧ ಹಾಕಲಾಗಿದೆ. ಕಾರ್ ಏರ್ ಬ್ಯಾಗ್. ಸಾಮಾನ್ಯವಾಗಿ ಒಂದು ಕಾರು ಆಕ್ಸಿಡೆಂಟ್ಗೆ ಒಳಗಾದ್ರೆ ಇಮಿಡಿಯೇಟ್ಲಿ ಕಾರ್ ಒಳಗೆ ಇರೋ ಏರ್ ಬ್ಯಾಗ್ ಓಪನ್ ಆಗಿ ಮನುಷ್ಯರ ಜೀವವನ್ನು ಕಾಪಾಡುತ್ತೆ. ಇದು ಹೇಗೆ ಸಾಧ್ಯ ಗೊತ್ತಾ? ಅಸಲು ಒಂದು ಆಕ್ಸಿಡೆಂಟ್ ಆದಾಗ ಡ್ರೈವಿಂಗ್ ಮಾಡೋ ವ್ಯಕ್ತಿ ಮುಂದೆ ಇರೋ ಸ್ಟೇರಿಂಗ್ ಗುದ್ದಿಕೊಳ್ಳೋದಕ್ಕೆ ಕೇವಲ 50 ಮಿಲಿ ಸೆಕೆಂಡ್ ಆಗುತ್ತೆ. ಇಷ್ಟರೊಳಗೆ ಏರ್ ಬ್ಯಾಗ್ಸ್ ಓಪನ್ ಆಗಬೇಕು, ಆಗ ಮಾತ್ರ ಕಾರ್ ಚಾಲಕ ಸೇಫ್ ಆಗೋದಕ್ಕೆ ಸಾಧ್ಯ. ಆದರೆ ಇಷ್ಟು ಕಡಿಮೆ ಸಮಯದಲ್ಲಿ ಏರ್ ಬ್ಯಾಗ್ಸ್ ಹೇಗೆ ಓಪನ್ ಆಗುತ್ತೆ ಅಂದರೆ, ಆಕ್ಸಿಡೆಂಟ್ ನಡೆದಾಗ ಕಾರು ಮುಂದಿರುವ ವಸ್ತುವಿಗೆ ಗುದ್ದಿದ ತಕ್ಷಣ ಕಾರಿನಲ್ಲಿರುವ ಆಕ್ಸೆಲೋಮೀಟರ್ ಸೆನ್ಸರ್ ಆಕ್ಟಿವ್ ಆಗಿ ಎಲೆಕ್ಟ್ರಾನಿಕ್ ಸಿಗ್ನಲ್ಸ್ ಮೂಲಕ ಅಲ್ಲಿರೋ ನೈಟ್ರೋಜನ್ ಗ್ಯಾಸ್ ಅನ್ನು ಲೀಕ್ ಮಾಡಿ ಆ ಗ್ಯಾಸ್ ಕೇವಲ 20 ಮಿಲಿ ಸೆಕೆಂಡ್ ಒಳಗೆ ಬಲೂನ್ಗೆ ತುಂಬುವಂತೆ ಮಾಡುತ್ತೆ. ಈ ಫಾಸ್ಟ್ ಪ್ರಕ್ರಿಯೆಯಿಂದ ಕಾರ್ ಒಳಗಿರೋ ಪ್ಯಾಸೆಂಜರ್ ಅಪಘಾತದಿಂದ ಪಾರಾಗ್ತಾರೆ. ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್ ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿ. Chicken mushroom. Friends, ಈ ಪ್ರಪಂಚದಲ್ಲಿ ಲೆಟಿಪೆರಸ್ ಅನ್ನೋ ಒಂದು ಮಶ್ರೂಮ್ ಇದೆ. ಇದು ನೋಡೋದಕ್ಕೆ ನಾರ್ಮಲ್ ಮಶ್ರೂಮ್ಗಳಿಗಿಂತ ತುಂಬಾನೇ ವಿಭಿನ್ನವಾಗಿ ಇರುತ್ತೆ. ಈ ಮಶ್ರೂಮ್ ಹೆಚ್ಚಾಗಿ ಕಲ್ಲು ಮತ್ತು ಕಟ್ಟಿಗೆಗಳ ಮೇಲೆ ಬೆಳೆಯುತ್ತೆ. ಇದರ ವಿಶೇಷತೆ ಏನಂದ್ರೆ ಇದನ್ನು ತಿನ್ನಬಹುದಂತೆ ಮತ್ತು ಈ ಮಶ್ರೂಮ್ ತಿಂದರೆ ಸೇಮ್ ಟು ಸೇಮ್ ಚಿಕನ್ ತಿಂದಂತೆ ಅನಿಸುತ್ತಂತೆ ಮತ್ತು ಸೇಮ್ ಅದೇ ರೀತಿಯ ಸ್ವಾದವನ್ನು ಹೊಂದಿರುತ್ತಂತೆ. ಅದರಿಂದ ಈ ಮಶ್ರೂಮ್ ಅನ್ನ ಚಿಕನ್ ಮಶ್ರೂಮ್ ಅಂತ ಕರೆಯೋದು ವಾಡಿಕೆ. ಆಸ್ಟ್ರಿಚ್ ಲೆಗ್ ಹುಮೆನ್ಸ್. ಫ್ರೆಂಡ್ಸ್, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ವ್ಯಕ್ತಿಯ ಕಾಲನ್ನು ನೋಡಿ. ಇವರ ಕಾಲು ಸಾಮಾನ್ಯ ಕಾಲುಗಳಿಗಿಂತ ತುಂಬಾನೇ ವಿಭಿನ್ನವಾಗಿ ಕಾಣ್ತಾ ಇವೆ. ಬದಲಿಗೆ ಆಸ್ಟ್ರಿಚ್ ಪಕ್ಷಿಗಳಂತೆ ಕಾಣ್ತಾ ಇವೆ. ಆದ್ರಿಂದ ತುಂಬಾ ಜನ ಆಸ್ಟ್ರಿಚ್ ಪಕ್ಷಿಯೊಂದಿಗೆ ಮನುಷ್ಯ ಲೈಂಗಿಕ ಕ್ರಿಯೆ ಮಾಡಿದ್ದಾನೆ, ಆದ್ರಿಂದ ಮನುಷ್ಯ ಈ ರೀತಿ ಆಸ್ಟ್ರಿಚ್ ಕಾಲಿನ ಮಕ್ಕಳು ಹುಟ್ಟಿದ್ದಾರೆ ಅಂತ ಹೇಳ್ತಾರೆ. ಆದರೆ ಇದು ಶುದ್ಧ ಸುಳ್ಳು. ಅಸಲು ದಕ್ಷಿಣ ಆಫ್ರಿಕಾದಲ್ಲಿ ಕಂಡುಬರುವ ಒಂದು ವಿಚಿತ್ರ ರೋಗದಿಂದ ಅನುವಂಶೀಯವಾಗಿ ಈ ರೋಗ ಹರಡಿದ್ರೆ ಮನುಷ್ಯನ ಕಾಲು ಈ ರೀತಿ ಆಗುತ್ತಂತೆ.
Unique person in the world. Friends, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ವ್ಯಕ್ತಿ ಹೆಸರು ಸಂತಾಲಾಲ್ ಅಂತ. ಹರಿಯಾಣ ರಾಜ್ಯಕ್ಕೆ ಸೇರಿದ ಈ ವ್ಯಕ್ತಿ ಬ್ರೈನಲ್ಲಿ ಮೆಲೋಟಿನ್ ಅಂಶ ಕಮ್ಮಿಯಾಗಿರೋದ್ರಿಂದ ಒಂದು ವಿಚಿತ್ರ ಮೆದುಳಿನ ರೋಗಕ್ಕೆ ತುತ್ತಾಗಿದ್ದಾರೆ. ಇದರಿಂದ ಈ ವ್ಯಕ್ತಿಗೆ ಬೇಸಿಗೆಯಲ್ಲಿ ಚಳಿಯಾಗುತ್ತೆ ಮತ್ತು ಚಳಿಗಾಲದಲ್ಲಿ ಸೆಕೆಯಾಗುತ್ತೆ. ತುಂಬಾ ವಿಚಿತ್ರ ವ್ಯಕ್ತಿ ಅಲ್ವಾ?
ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.